ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್, ಇವತ್ತು ಎರಡು ಹಾವು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಯಾವುದು ಅಂತಂದರೆ ಎರಡು ನಾಗರವೇ. ಅದು ಒಂದು ನಿನ್ನೆ ಸೀಪುರದಲ್ಲಿ ಒಂದು ತೋಟದ ಒಂದು ಮನೇಲಿ ಸಿಕ್ತು ಫ್ರೆಂಡ್. ಹಂಗೆ ಇನ್ನೊಂದು ನಮ್ಮೂರೆಲ್ಲ ಸಿಕ್ತು. ಇವಾಗ ತೋರಿಸ್ಕೊಡ್ತೀನಿ ಫ್ರೆಂಡ್. ಇದು ಬಂದ್ಬಿಟ್ಟು ಇದು ಸೀಪುರದಲ್ಲಿ ಒಂದು ಮನೆ ಒಳಗಡೆ ಸೇರ್ಕೊಬಿಟ್ಟಿತ್ತು. ಕಪ್ಪೆ ಹುಡಿಕೊಂಡು ಹೋಗಿ ಅಲ್ಲಿ ಒಳಗಡೆ ಇತ್ತು. ಇವಾಗ ರಿಲೀಸ್ ಮಾಡೋಣ ಅದು ಫಸ್ಟು. ಫ್ರೆಂಡ್, ಇದು ಉದ್ದ ಬಂದ್ಬಿಟ್ಟು ಇದು ಸುಮಾರು ಒಂದು 5 ಅಡಿ ಇದೆ. ಹಂಗೆ ಹೆಲ್ತ್ ಎಲ್ಲ ಭಾಳ ಚೆನ್ನಾಗೈತೆ. ವಯಸ್ಸು ಬಂದ್ಬಿಟ್ಟು ಒಂದು 5-6 ವರ್ಷ ಆಗಿದೆ. ಇದು ಮೇಲಿದು. ಓಕೆ, ಬಿಟ್ಬಿಡೋಣ ಇವಾಗ. ಫ್ರೆಂಡ್, ಇದು ನಮ್ಮೂರಲ್ಲಿ ಸಿಗ್ತಿದ್ದು ನಾಗರಾವ್. ಇದು ಬಂದ್ಬಿಟ್ಟು ಇದು ಫೀಮೇಲ್ ಅನ್ಸುತ್ತೆ ಇದು. ಫ್ರೆಂಡ್, ಇದು ಫೀಮೇಲ್ ಇದು. ಇದಕ್ಕೆ ಏಜ್ ಬಂದ್ಬಿಟ್ಟು ಸುಮಾರು ಒಂದು ಮೂರು ವರ್ಷ 4 ವರ್ಷ ಆಗಿದೆ ಅಷ್ಟೇ ಇದು. ಹಂಗೆ ಇದು ಬಂದ್ಬಿಟ್ಟು ಇದು ಉದ್ದ ಬಂದ್ಬಿಟ್ಟು ಒಂದು 4 ಅಡಿ ಇದೆ ಇದು. ಓಕೆ, ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ಫ್ರೆಂಡ್, ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಓಕೆ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತೀರಿ. ಎಲ್ಲರಿಗೂ ಬಾಯ್.